ಶ್ರೀ ಮಹರ್ಷಿ ವಾಲ್ಮೀಕಿ ಖಾಸಗಿ ನೌಕರರ ಒಕ್ಕೂಟದ ಪದಗ್ರಹಣ, ಪ್ರತಿಭಾ ಪುರಸ್ಕಾರ. ಶೋಷಿತ ಸಮಾಜದವರು ಅಲ್ಪತೃಪ್ತರು ಆಗಬಾರದು, ಸಾಮಾಜಿಕ ನ್ಯಾಯ ಮತ್ತು ಸಂಪೂರ್ಣ ಅಧಿಕಾರ ದೊರಕಬೇಕಾಗಿದೆ ಎಂದು ಮಾಜಿ ಸಂಸದ ಕೆ ವಿರೂಪಾಕ್ಷಪ್ಪ ಹೇಳಿದರು. ಸಿಂಧನೂರು ಟೌನ್ ಹಾಲ್ನಲ್ಲಿ ಶ್ರೀ ಮಹರ್ಷಿ ಖಾಸಗಿ ನೌಕರರ ಒಕ್ಕೂಟದ ನೂತನ ಪದಾಧಿಕಾರಿಗಳ ಪದಗ್ರಹಣ, ಪ್ರತಿಭಾ ಪುರಸ್ಕಾರ ಹಾಗೂ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ದೇಶದ ಶೋಷಿತ ಜನಾಂಗಕ್ಕೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಹೊಸ ದಿಕ್ಕು ತೋರಿಸಿದ್ದಾರೆ. ಜೊತೆಗೆ ರಾಜ್ಯದಲ್ಲಿ ದೇವರಾಜ ಅರಸು ಮತ್ತು ಜಿಎಲ್ ಹಾವನೂರು ಅವರು ಅನೇಕ ಹೋರಾಟ ಮಾಡಿಕೊಂಡು ಬಂದಿದ್ದಾರೆ. ಶೋಷಿತ ಸಮಾಜದವರು ಅಲ್ಪತೃಪ್ತರು ಆಗಬಾರದು, ಸಾಮಾಜಿಕ ನ್ಯಾಯ ಮತ್ತು ಸಂಪೂರ್ಣ ಅಧಿಕಾರ ದೊರಕಬೇಕಾಗಿದೆ. ಆ ನಿಟ್ಟಿನಲ್ಲಿ ಚಿಂತನೆ ಮಾಡಬೇಕು. ಸರ್ಕಾರದ ಅನೇಕ ಸೌಲಭ್ಯ ಪಡೆದುಕೊಂಡ ಉನ್ನತ ಉದ್ಯೋಗಿಗಳು ಸಮಾಜವನ್ನ ಮೇಲೆತ್ತುವ ಕೆಲಸ ಮಾಡಬೇಕು. ಸರ್ಕಾರ ಸೌಲಭ್ಯ ಕೊಟ್ಟಾಗಲೂ ಮುಂದೆ ಬರೋದಕ್ಕೆ ಸಾಧ್ಯವಾಗಿಲ್ಲ. ಅವಕಾಶಗಳನ್ನ ಬಳಸಿಕೊಂಡು ಮೇಲೆ ಬರಲು ಆಗ್ತಿಲ್ಲ ಅನ್ನೋದು ನನ್ನ ನೋವಾಗಿದೆ ಎಂದು ವಿಷಾದ ವ್ಯಕ್ತಪಡಿಸಿದರು. ನಮ್ಮ ಹಕ್ಕುಗಳನ್ನ ಪಡೆದುಕೊಳ್ಳಲು ಸಂಘಟಿತರಾಗಬೇಕು. ಇನ್ನೊಬ್ಬರನ್ನ ದೂರುವುದು ಬಿಡಬೇಕು. ಸಮಾಜದ ಬಗ್ಗೆ ಚಿಂತನೆ ಮಾಡಬೇಕು. ಬದಲಾವಣೆ ಕಂಡುಕೊಳ್ಳಬೇಕೆಂದು ಸಲಹೆ ನೀಡಿದರು. ಕಾರ್ಯಕ್ರಮ ಉದ್ಘಾಟಿಸಿ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ಪತ್ರ ವಿತರಿಸಿದ ಮಸ್ಕಿ ಶಾಸಕ, ರಾಜ್ಯ ಖಾದಿ ಗ್ರಾಮೋದ್ಯೋಗ ಮಂಡಳಿ ಅಧ್ಯಕ್ಷ ಆರ್ ಬಸನಗೌಡ ತುರ್ವಿಹಾಳ ಮಾತನಾಡಿ, ನಾಯಕ ಸಮಾಜ ಆರ್ಥಿಕವಾಗಿ ಹಿಂದುಳಿದಿದೆ, ಸಮಾಜದ ಭವಿಷ್ಯ ಶಿಕ್ಷಣದ ಮೇಲೆ ನಿಂತಿದೆ ಎಂದರು. ಒಕ್ಕೂಟದ ಗೌರವಾಧ್ಯಕ್ಷ ತಿಮ್ಮಣ್ಣ ರಾಮತ್ನಾಳ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ರು. ಪ್ರಸ್ತುತ ದಿನಮಾನಗಳಲ್ಲಿ ವಾಲ್ಮೀಕಿ ಜನಾಂಗದ ಸ್ಥಿತಿಗತಿ ಕುರಿತು ನಿವೃತ್ತ ಪ್ರಾಧ್ಯಾಪಕ ಡೊಣ್ಣೇಗೌಡರ್ ವೆಂಕಣ್ಣ ವಿಶೇಷ ಉಪನ್ಯಾಸ ನೀಡಿದರು. ಕಾರಟಗಿಯ ಪ್ರಾಧ್ಯಾಪಕ ಡಾಕ್ಟರ್ ಹನುಮಂತಪ್ಪ ಚಂದಲಪುರ ಆಶಯ ನುಡಿಗಳನ್ನಾಡಿದರು. ಒಕ್ಕೂಟದ ಅಧ್ಯಕ್ಷ ಡಾಕ್ಟರ್ ಬಸವರಾಜ್ ಪಿ ನಾಯಕ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಬಿಜೆಪಿ ಮುಖಂಡ ಕೆ ಕರಿಯಪ್ಪ, ಕಾಂಗ್ರೆಸ್ ಮುಖಂಡ ರಾಜುಗೌಡ ಬಾದರ್ಲಿ, ಜೆಡಿಎಸ್ ಮುಖಂಡ ಚಂದ್ರಭೂಪಾಲ್ ನಾಡಗೌಡ, ಬಿಜೆಪಿ ಗ್ರಾಮೀಣ ಮಂಡಲದ ಅಧ್ಯಕ್ಷ ವೆಂಕೋಬ ನಾಯಕ್ ರಾಮತ್ನಾಳ, ಬಸವ ಕೇಂದ್ರದ ಅಧ್ಯಕ್ಷ ಕರೇಗೌಡ ಕುರಕುಂದಿ, ಆರ್ಡಿಸಿಸಿ ಬ್ಯಾಂಕ್ ನಿರ್ದೇಶಕ ಸೋಮನಗೌಡ ಬಾದರ್ಲಿ, ಡಿವೈಎಸ್ಪಿ ಚಂದ್ರಶೇಖರ್ ನಾಯಕ್, ನಾಯಕ್ ಸಮಾಜದ ಮುಖಂಡರಾದ ಅಯ್ಯನಗೌಡ ಆಯನೂರು, ಪ್ರಸನ್ನ ಪಾಟೀಲ್ ಮಸ್ಕಿ, ವಿಶ್ವನಾಥ್ ನಾಯಕ್ ಗೊನ್ನವಾರ, ಬಸವರಾಜ್ ಬುರ್ಲಿ ವಕೀಲ, ಮಲ್ಲಯ್ಯ ಗೋನಾವರ ವಕೀಲ, ಫಕೀರಪ್ಪ ರಾಮತ್ನಾಳ ಸೇರಿದಂತೆ ಅನೇಕ ನಾಯಕ ಸಮಾಜದ ಮುಖಂಡರು, ಒಕ್ಕೂಟದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ವರದಿ Venkatesh Nayak, Chanakya express news bureau, Sindhanur.
ಒಳಗಾಗಲಿಕ್ಕೆ, ದೌರ್ಜನ್ಯಕ್ಕೆ ಒಳಗಾಗಲಿಕ್ಕೆ ಕಾರಣ ಯಾರು ಅನ್ನುವಂಥದ್ದು. ಕಾರಣ ಯಾರು? ನಾವು ಅನೇಕ ಸಂದರ್ಭದಲ್ಲಿ ಹೇಳ್ತೇವೆ, ಚಾತುರ್ವರ್ಣ ತಂದು ಬ್ರಾಹ್ಮಣರು ನಮ್ಮನ್ನು ಶೋಷಣೆ ಮಾಡಿದರು, ಅಥವಾ ಮೇಲ್ವರ್ಗದವರು ನಮ್ಮನ್ನು ಶೋಷಣೆ ಮಾಡಿದರು.
ನನಗನ್ನಿಸ್ತದೆ, ಶೋಷಣೆಗೆ ಇವ್ರು ಯಾರೂ ಕಾರಣರಲ್ಲೇನೋ ಅಂತ. ನಾವೇನೀಗ ಬಹಳ ಹೆಮ್ಮೆಯಿಂದ ಹೇಳ್ಕೊಳ್ತೀವಲ್ಲ, ನಮ್ಮನ್ನ ಸುರಪುರದ ವೆಂಕಟಪ್ಪ ನಾಯಕ ಆಳ್ದ, ನಮ್ಮನ್ನ ಯಾರು ಚಿತ್ರದುರ್ಗದ ಯಾವ ನಾಯಕರಿ ರೀತಿ ಈಗ ನಮ್ಮ ಸಮಾಜದವ್ರನ್ನ ತಗೊಂಡಾಗ ಚಂದ್ರಗುಪ್ತ ಮೌರ್ಯ ನಮ್ಮವರೇ ಜಗತ್ತಾಳಿದ ಅಂತ ಹೇಳ್ತೇವೆ, ಹಕ್ಕುಬುಕ್ಕರು ಸಾಮ್ರಾಜ್ಯ ಕಟ್ಟಿದ್ರು ಅಂತ ಹೇಳ್ತೇವೆ. ಇವರು.
ನೌಕರಿ ಸಂಘದವರು ದಯವಿಟ್ಟು ಅವರು ಆಡಿದಂಥ ಮಾತುಗಳನ್ನು ಮತ್ತು ಸಮಾಜಕ್ಕೆ ಕೊಡುಗೆ ಕೊಡುವಂಥ ರಿಸರ್ವೇಷನ್ ಇರ್ಬೋದು, ಶಿಕ್ಷಣದಲ್ಲಿರ್ಬೋದು, ನೌಕರಿಯಲ್ಲಿ ಇರ್ಬೋದು, ಯಾವುದಾದ್ರಲ್ಲಿ ನಮ್ಮ ಪಾಲು ಏನೆಂಬುದನ್ನು ಅರ್ಥ ಮಾಡುವಂಥ ಕೆಲಸ ಪ್ರತಿ ಹಳ್ಳಿಯಲ್ಲಿ ಕೂಡ ಅವರಿಗೆ ತಿಳಿಸುವಂಥ ಕೆಲಸ, ಸಮಾಜಕ್ಕೆ ತಿಳಿಸುವಂಥ ಕೆಲಸ ಮಾಡಿದರೆ ಒಳ್ಳೆಯದು ಅಂತ ನನ್ನ ಅನಿಸಿಕೆ. ಅದಕ್ಕೆ ಇದನ್ನು ಇವತ್ತಿನ ದಿವಸ ಏನು ಅದ್ದೂರಿಯಾಗಿ ಉದ್ಘಾಟನೆ ಮಾಡಿದರೆ ಇದು ಶಾಶ್ವತವಾಗಿ ಜನರ ಏಳಿಗೆಗಾಗಿ ಮತ್ತು ಸಮಾಜದ ಬದುಕಿಗಾಗಿ ಈ ಪದಾಧಿಕಾರಿಗಳು ಕೆಲಸ ಮಾಡಲಿ ಅಂತೇಳಿ ಇವತ್ತಿನ ದಿವಸ ಆಶಿಸಿ.
ಇವರನ್ನ ಅಧ್ಯಕ್ಷನಾಗಿ ನೇಮಕ ಮಾಡಿದ್ದೇವೆ. ಮುಂದಿನದಾಗಿ ನಮ್ಮ ಒಕ್ಕೂಟದ ಕಾರ್ಯಾಧ್ಯಕ್ಷರನ್ನಾಗಿ ಶ್ರೀ ವೀರೇಶ್ ನಾಯಕ್ ಕನ್ನಾರಿ ಅವರನ್ನ ನಾವು ಒಮ್ಮತದಿಂದ ಆಯ್ಕೆ ಮಾಡಿದ್ದೇವೆ.
ಧನ್ಯವಾದಗಳು. ಹಿಂಭಾಗದಲ್ಲಿ ನಿಲ್ಲಬೇಕು ಎಲ್ಲರೂ. ಅಧ್ಯಕ್ಷರು, ಉಪಾಧ್ಯಕ್ಷರು, ಕಾರ್ಯಾಧ್ಯಕ್ಷರು, ಒಂದು ಹಿರಿಯರ ಕುಳಿತುಕೊಂಡಿರುವಂತ.